ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಹಾರ್ದಿಕ ಸ್ವಾಗತ. ಇವತ್ತು ನಾನು ಸಂತ ಪೌಲರ ಮಹಾ ದೇವಾಲಯದ ಮುಂಭಾಗದಲ್ಲಿ ನಿಂತಿದ್ದೇನೆ. ರೋಮ್ ನಗರದಲ್ಲಿ ತೆರೆಯಲ್ಪಟ್ಟಂತಹ ಏಳು ಮಹಾದ್ವಾರಗಳ ದ್ವಾರಗಳಲ್ಲಿ ಒಂದಾದಂತಹ ಸಂತ ಪೌಲರ ಮಹಾದೇವಾಲಯದ ಆ ಪವಿತ್ರ ದ್ವಾರದ ಮುಂಭಾಗದಲ್ಲಿ ಇಂದು ನಾನು ನಿಂತಿದ್ದೇನೆ. ಈ ಪವಿತ್ರ ಮಹಾ ದ್ವಾರಗಳಲ್ಲಿ ಒಂದಾಗಿರುವಂತಹ ಸಂತ ಪೌಲರ ಈ ಮಹಾ ದೇವಾಲಯ ರೋಮ್ ನಗರದಲ್ಲಿ ಇರುವಂತಹ ನಾಲ್ಕು ಪ್ರಮುಖವಾದಂತಹ ದೇವಾಲಯಗಳಲ್ಲಿ ಒಂದಾಗಿದೆ. ಅದು ಕೂಡ ಇದನ್ನು ನಾಲ್ಕು ಮೇಜರ್ ಬಸಲಿಕಾ ಎಂಬುದಾಗಿ ಇದನ್ನು ಕರೆಯಲಾಗುತ್ತದೆ. ಅದರಲ್ಲಿ ಸಂತ ಪೇತ್ರರ ಮಹಾದೇವಾಲಯ, ಸಂತ ಜಾನರ ಮಹಾದೇವಾಲಯ, ಸಂತ ಮೇರಿ ಮಜೋರರ ಮಹಾದೇವಾಲಯ, ಅದೇ ರೀತಿ ನಾಲ್ಕನೆಯದಾಗಿ ಸಂತ ಪೌಲರ ಮಹಾದೇವಾಲಯ. ಈ ಮಹಾದೇವಾಲಯದಲ್ಲಿ ಪವಿತ್ರ ದ್ವಾರವನ್ನು ತೆರೆಯಲಾಗಿದೆ. ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಕೂಡ ತಿಳಿಸಿದ್ದೆ, ಈ ಪವಿತ್ರ ದ್ವಾರ ಅಂದರೆ ಏನು ಅಂತ ಹೇಳಿ. ಪವಿತ್ರ ದ್ವಾರವನ್ನು ಜೂಬಿಲಿ ವರ್ಷದಲ್ಲಿ ತೆರೆಯಲಾಗ್ತದೆ. ಅದೇ ರೀತಿ ರೋಮ್ ನಗರದಲ್ಲಿ ಸುಮಾರು ಏಳು ಮಹಾದ್ವಾರಗಳನ್ನು, ಪವಿತ್ರ ದ್ವಾರಗಳನ್ನು ತೆರೆಯಲಾಗಿದೆ. ಅದರಲ್ಲಿ ಸಂತ ಪೌಲರ ಮಹಾದ್ವೇ ದೇವಾಲಯದ ದ್ವಾರವೂ ಕೂಡ ಒಂದಾಗಿದೆ. ಈ ಒಂದು ದೇವಾಲಯವನ್ನು ಯಾತ್ರಿಕರ ಒಂದು ದೇವಾಲಯವೂ ಕೂಡ ಎಂದು ಕರೆಯಲಾಗ್ತದೆ. ಅಂದರೆ ರೋಮ್ ನಗರದಲ್ಲಿ ಏಳು ಯಾತ್ರಿಕರ ಮಹಾದೇವಾಲಯಗಳಿವೆ. ಅದರಲ್ಲಿ ಸಂತ ಪೌಲರ ದೇವಾಲಯವೂ ಕೂಡ ಒಂದಾಗಿದೆ. ಏನು ಈ ಯಾತ್ರಿಕರ ದೇವಾಲಯ ಎಂದರೆ, ಇಲ್ಲಿಗೆ ಈ ಯಾತ್ರೆಗೆ ಬಂದಂತಹ ಪ್ರತಿಯೊಬ್ಬರು ಇಲ್ಲಿರುವಂತಹ ಏಳು ದೇವಾಲಯಗಳನ್ನು ಸಂಧಿಸಿ ಅವರು ಹಿಂತಿರುಗಿ ಹೋಗ್ತಾರೆ. ಇಲ್ಲಿ ಇದು ಇದರ ವಿಶೇಷತೆ ಇದೆ. ಆದ್ದರಿಂದ ನನ್ನ ಹಿಂಭಾಗದಲ್ಲಿ ಈ ಪವಿತ್ರ ದ್ವಾರವನ್ನು ನೀವು ನೋಡ್ಬೋದು. ಪವಿತ್ರ ದ್ವಾರದ ಮುಖಾಂತರ ಜನರು ಒಳಗೆ ಹೋಗ್ತಾರೆ. ಒಳಗೆ ಹೋದಾಗ ಈ ಒಂದು ಮಹಾದೇವಾಲಯದಲ್ಲಿ ಒಂದು ವಿಶೇಷತೆ ಇದೆ. ಆ ವಿಶೇಷತೆ ಏನಂತ ಹೇಳಿದ್ರೆ, ಕ್ರೈಸ್ತ ಧಾರ್ಮಿಕ ಧರ್ಮಸಭೆಯಲ್ಲಿ ಆದಂತಹ ಇನ್ನೂರ ಅರವತ್ತ ಆರು ಜನರ ಪೋಪ್ಗಳ ಭಾವಚಿತ್ರವನ್ನು ಈ ದೇವಾಲಯದಲ್ಲಿ ಇರಿಸಲಾಗಿದೆ. ಅಂದರೆ ಸಂತ ಪೇತ್ರರಿಂದ ಇಂದಿನ ಪೋಪ್ ಫ್ರಾನ್ಸಿಸ್ನವರೆಗೆ ಸುಮಾರು ಇನ್ನೂರ ಅರವತ್ತ ಆರು ಪೋಪ್ಗಳು ಆಗಿದ್ದಾರೆ. ಅವರೆಲ್ಲರ ಭಾವಚಿತ್ರವನ್ನು ಈ ದೇವಾಲಯದಲ್ಲಿ ಇರಿಸಲಾಗಿದೆ. ಎರಡನೇದಾಗಿ, ಈ ಮಹಾ ದೇವಾಲಯದಲ್ಲಿ ಸಂತ ಪೌಲರನ್ನು ಬಂಧಿಸಿದಂತಹ ಆ ಒಂದು ಚೈನ್ ಇದೆ, ಸಂತ ಪೌಲರ ಒಂದು ಸಮಾಧಿ ಇದೆ. ಆದ್ದರಿಂದ ಇದು ಅತಿ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಈ ಮಹಾದೇವಾಲಯಕ್ಕೆ ಸಹಸ್ರಾರು ಜನರು ಬೇರೆ ಬೇರೆ ದೇಶಗಳಿಂದ ಯಾತ್ರಿಕರು ಬಂದು ಈ ಒಂದು ದೇವಾಲಯವನ್ನು ವೀಕ್ಷಿಸುತ್ತಾರೆ. ಭದ್ರವಾಗಿ ಸುಂದರವಾಗಿ ಕಟ್ಟಿರುವಂತಹ ಈ ಮಹಾ ದೇವಾಲಯದಲ್ಲಿ ದೇವಾಲಯವನ್ನು ನೋಡುವುದೇ ಒಂದು ಒಂದು ರೀತಿಯಾದಂತಹ ಖುಷಿಯ ವಿಚಾರ. ಆದ್ದರಿಂದ ಈ ಪುಟ್ಟದಾದಂತಹ ವಿಡಿಯೋವನ್ನು ನಾನು ನಿಮಗೆಲ್ಲರಿಗೂ ಕೂಡ ಮಾಡಿ, ನೀವು ಕೂಡ ಈ ಒಂದು ದೇವಾಲಯವನ್ನು ವೀಕ್ಷಿಸಿ, ಇದನ್ನು ನೀವು ಆಲಿಸಿ ಆಲಿಸಿದಾಗ ಖಂಡಿತವಾಗಿಯೂ ನಿಮ್ಮ ಪಾಪಗಳು ಕೂಡ ಮನ್ನಣೆಯಾಗುತ್ತದೆ ಎಂಬಂತಹ ದೃಢ ವಿಶ್ವಾಸ ನನ್ನ ನನ್ನಲ್ಲಿದೆ. ಆದ್ದರಿಂದ ಈ ಪುಟ್ಟದಾದಂತಹ ವಿಡಿಯೋವನ್ನು ನಾನು ನಿಮಗೆಲ್ಲರಿಗೂ ಕೂಡ ಸಮರ್ಪಿಸುತ್ತಿದ್ದೇನೆ. ನೋಡುತ್ತಿರುವಂತಹ ಎಲ್ಲರಿಗೂ ಕೂಡ ರೋಮ್ ನಗರದಿಂದ ನನ್ನ ಕನ್ನಡ ಧನ್ಯವಾದಗಳು.